ಸ್ವಾಮಿಗಳೇ ನಮಸ್ತೆ.
ನಮಸ್ತೆ.
ಈಗ darshan ಸ್ವಾಮಿ darshan ಅವರು ಈಗ ನಿಮ್ಗೆ ಗೊತ್ತಿದೆ ಏನು ಎತ್ತ ಅಂತ, ಏನೇನ್ ಆಗ್ತಾ ಇದೆ, ಬೆಳವಣಿಗೆಗಳೇನು.
ಹ್ಮ್.
ಈಗ lawyerjagdeesh ಅವರು ಏನ್ ಮಾತಾಡ್ತಾ ಇದ್ದಾರೆ, ಸೊ ಅದ್ರ ಬಗ್ಗೆ ಎಲ್ಲ ನಿಮಗೂ ಕೂಡ ಗೊತ್ತಿದೆ.
ಹೌದು,
ಆ, ಏನ್ ಅನ್ಸ್ತಾ ಇದೆ ಸ್ವಾಮಿಗಳೇ?
ನಾವು ಅವ್ರ ಬಗ್ಗೆ ನಮ್ಮ ಬಾಸ್ ಕೇಸ್ ತಗೋತಾರೆ ಅಂತ ನಾವು ಖುಷಿಯಾಗಿದ್ದು.
ಹಾ.
ಅವರು ಬಿಗ್ ಬಾಸ್ ಹೋಗ್ಬೇಕಾದ್ರೆ ನಾವು ಸಪೋರ್ಟ್ ಮಾಡಿದ್ವಿ. ನಾವು ಬಿಗ್ ಬಾಸ್ ಹೋಗಿ ಗೆದ್ದು ಬರಲಿ, ನಮ್ಮ ಲಾಯರು ನಮ್ಮ ಬಾಸ್ನ ಬಿಡಿಸ್ತಾರೆ ಅಂತ ನಾವೊಂದು ಖುಷಿಯಾಗಿದ್ದು.
ಹ್ಮ್.
ಆಮೇಲೆ ಆ ಯಪ್ಪ ಹೊರಗಡೆ ಬಂದ್ಮೇಲೆ ಮಾತಾಡ್ತಾ ಇರೋದು ನೋಡಿದ್ರೆ ನಮ್ಗೆ ಅವ್ರ ಬಗ್ಗೆ ಏನು ಮಾತಾಡೋಕೆ ಇಷ್ಟನೇ ಇಲ್ಲ.
ಹ್ಮ್ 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 ಹ್ಮ್.
ಅವ್ರ ಪಾಡಿಗೆ ಅವ್ರು ಏನಾರ ಮಾತಾಡ್ಕೊಳ್ಳಿ ಮಾತಾಡ್ಕೊಳ್ಳಿ, ನಮ್ಮ ಬಾಸ್ ಯಾವತ್ತಿದ್ರು ಬಾಸೆ.
ಅಲ್ಲ, ಈಗ ಒಂದ್ ಹೇಳ್ತಾ ಇರೋದು ವಾಟ್ಸ್ಆಪ್ ಗ್ರೂಪ್ ಗಳಿದೆ ಎಪ್ಪತ್ ಸಾವಿರ, ಅದು ಇದು ಆರ್ಮಿಗಳನ್ನ ಇಟ್ಕೊಂಡು ನಡೆಸ್ತಾ ಇರೋದು, ಎಲ್ಲಾರ್ಗು ದುಡ್ಡು ಕೊಡ್ತಾನೆ, ಹಾಗೆ ಹೇಗೆ ತುಂಬಾ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ ಅದ್ರ ಬಗ್ಗೆ.
ಸ್ವಾಮಿ, ಆರ್ಮಿಗಳು ಇಟ್ಕೊಂಡು ಅವ್ರ ಏನಾರ ಇಲ್ಲಿ ಕರ್ನಾಟಕ ಏನಾರ ಕೊಂಡ್ಕೋಬೇಕು ಅಂತ ಇದಾರೆ ಸ್ವಾಮಿ ಡಿ ಬಾಸ್ ಅವರು.
ಹಾ ಹಾ.
ಅವ್ರ ಪಾಡಿಗೆ ಅವ್ರು ಫಿಲಮ್ ಮಾಡ್ತಾ ಇದಾರೆ, ಅಭಿಮಾನಿಗಳಿದ್ದಾರೆ, ಅವ್ರ ಜೀವನ ನಡ್ಕೋಗ್ತಾ ಇದೆ.
ಹ್ಮ್
ಏನೋ ಒಂದು ಸಮಸ್ಯೆ ಆಗಿದೆ, ಆ ಸಮಸ್ಯೆ ಬಗ್ಗೆ ಏನೋ ಕೋರ್ಟ್ ಇದೆ, ಕಾನೂನು ಅಂತ ಇದೆ, ಅದರಲ್ಲಿ ತೀರ್ಮಾನ ಆಗುತ್ತೆ.
ಹ್ಮ್ ಹ್ಮ್
ತಪ್ಪಾಗಿದ್ರೆ ಅವ್ರಿಗೆ ಶಿಕ್ಷೆ ಆಗುತ್ತೆ.
ಹ್ಮ್
ಏನಂತ ನೋಡ್ಬೇಕು, ಅದ್ರ ಬಗ್ಗೆ ಇನ್ನ ಕಾಯ್ದು ನೋಡ್ಬೇಕು. ಇನ್ನ ಕೇಸ್ ಬಗ್ಗೆ ಇನ್ನ ಯಾರಿಗೂ ಇನ್ನೇನು ಗೊತ್ತಿಲ್ಲ.
ಹ್ಮ್. ಹಾ ಸರ್.
ಅದ್ರ ಬಗ್ಗೆ ತಿಳುವಳಿಕೆ ಬಂದ್ಮೇಲೆ ಎಲ್ಲರೂ ಮಾತಾಡ್ಬೇಕು.
ಓಕೆ.
ಏನು ಗೊತ್ತಿಲ್ದಲೆ ಸುಮ್ಮನೆ ಮಾತಾಡೋದು ತಪ್ಪು.
ಹ್ಮ್ ಹ್ಮ್
ಅವ್ರು ನಾವು ಕಣ್ಣಾರೆ ನೋಡಿದೀವಿ, ಅವ್ರ ಮನೆ ತಕ ಹೋಗಿ ನಾವು ನಿಂತ್ಕೊಂಡು ಅವ್ರ ಬರ್ತಡೇ ಟೈಮಲ್ಲಿ ನಾವು ಅಲ್ಲಿ ಹೋಗಿ ಕೆಲಸಗಳು ಮಾಡಿದೀವಿ. ಅಂದ್ರೆ ಬಂದಿರೋ ಜನಗಳಿಗೆ ಹಾಕ್ತಾರಲ್ಲ ಅನ್ನ ಸ್ವಾಮಿ, ಅದನ್ನ ಅವರು ಯಾರು ಹಾಕಲ್ಲ ಆ ತರ ಬರ್ತಡೇ ಟೈಮಲ್ಲಿ.
ಹೌದು. ಹ್ಮ್
ನಾವ್ ಎಷ್ಟೋ ಸರಿ ಹೋಗಿ ನೋಡಿದೀವಿ. ನಾವು ಅವ್ರ ಬಗ್ಗೆ ಅವ್ರು ನೋ ಅವ್ರು ಮಾಡೋ ಕೆಲಸಗಳನ್ನ ನೋಡ್ಕೊಂಡು ನಾವು ಆಟೋದಲ್ಲಿ ಬರೋ ಪ್ರ- ಪ್ರಯಾಣಿಕರುಗಳಿಗೆ ಡಿ ಬಾಸ್ ಅಂದ್ರೆ ಕೇಳಿದಾಗ ಅವ್ರ ಖುಷಿಯಿಂದ ಒಂದ್ ಸ್ವಲ್ಪ ಹತ್ತು ರೂಪಾಯಿ ಕಮ್ಮಿ ಇಲ್ಲ, ಅವ್ರ ಖುಷಿಯಿಂದ ಬಿಟ್ಟೆ ಬಿಟ್ಟು ಹಂಗೆ ಕಳ್ಸಿರ್ತೀವಿ ಒಂದೊಂದು ಟೈಮ್.
ಹ್ಮ್ ಹ್ಮ್ ಹ್ಮ್
ನಾವು ಡಿ ಬಾಸ್ ಕಡೆಯಿಂದ ಸಪೋರ್ಟ್. ಇವಾಗ ಸ್ವಲ್ಪ ಜನ ಕೇಳ್ತಾರೆ, ಏನಕ್ಕೆ ಸಪೋರ್ಟ್ ಮಾಡ್ತೀರಾ ಅವ್ರಿಗೆ, ಏನಕ್ಕೆ ಸಪೋರ್ಟ್ ಮಾಡ್ತೀರಾ ಅಂತ.
ಹ್ಮ್ ಹ್ಮ್
ಇವಾಗ ನಮ್ಮ ಅಪ್ಪ ಅಮ್ಮನೂ ಏನಾರು ತಪ್ಪು ಮಾಡಿದ್ರೆ ನಾವು ಆ ತರ ಬಿಡಕ್ಕಾಗತ್ತ? ನಾವು ಆ ಸ್ಥಾನದಲ್ಲಿ ಇಟ್ಟಿದೀವಿ ನಮ್ಮ ಬಾಸ್ನ.
ಹ್ಮ್ ಹ್ಮ್
ಅಪ್ಪ ಅಮ್ಮ ಏನಿದ್ದಾರೆ ಆ ಸ್ಥಾನದಲ್ಲಿ ಅವ್ರನ್ನ ಇಟ್ಟಿದೀವಿ. ನಾವು ಒಳ್ಳೆ ಕೆಲಸ ನಮ್ಮ ಊರುಗಳಿಗೆ ಬಂದು ದೇವಸ್ಥಾನಗಳಿಗೆಲ್ಲ ಕಾಸು ಕೊಟ್ಟಿದ್ದಾರೆ ಅವರು
ಹ್ಮ್ ಹ್ಮ್. ಯಾ- ಯಾವ ಊರಿಗೆ?
ಹಾಸನ್.
ಹಾಸನದಿಂದ ಕಳ್ಸ್ಕೊಟ್ಟಿದ್ದಾರೆ.
ಹ್ಮ್.
ಓಕೆ, ಈಗ lawyerjagdeesh ಅವರು ದಿನಕ್ಕೊಂದೊಂದು ಅಂದ್ರೆ ಪ್ರಚಾರಕ್ಕೋಸ್ಕರ ಆತರ ಮಾಡ್ತಾ ಇದ್ದಾರೆ ಅನ್ಸುತ್ತಾ, ಅಥವಾ ಏನ್ ಈಗ ನೋಡಿ ಮೊನ್ನೆ ಒಂದ್ ಹೇಳಿಕೆ ಕೊಟ್ರು, ಆ, ಏನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹತ್ತು ಸಾವಿರ ಕಾಲ್ ಬಂದಿತ್ತು, ಈಗ ಮೂರ್ ದಿನಕ್ಕೆ ಐವತ್ತು ಸಾವಿರ ಕಾಲ್ ಬಂದಿದೆ, ನನ್ಗೆ ಮೆಸೇಜ್ಗಳು ಬಂದಿದೆ, ನಾವೆಲ್ಲ ನಮ್ ಟೀಮ್ ಇದೆ, ಅದನ್ನೆಲ್ಲ ಬ್ಯಾಕಪ್ ಮಾಡ್ಕೊಂಡಿದೀವಿ, ಹಿಂಗೆ ಹಿಂಗೆ.
ಹೌದು, ಹಂಡ್ರೆಡ್ ಪರ್ಸೆಂಟ್. ಸರ್, ಅವರು ಎಲ್ಲ ಆ ಕಾಲ್ಸ್ ಬಂದಿದ್ರೆ ಅವ್ರ ಕಾನೂನು ಮುಖಾಂತರ ಏನ್ ಮಾಡ್ಬೇಕು ಅದನ್ನ ಮಾಡ್ಲಿ. ಡಿ ಬಾಸ್ ಅಭಿಮಾನಿಗಳ ಆ ತರ ತಪ್ಪು ಮಾಡಿದ್ರೆ ಅವ್ರಿಗೆ ಏನಾಗುತ್ತೆ ಆ ತರ ಆಗ್ಲಿ. ಡಿ ಬಾಸ್ ನಾವೇ ಸರ್ ಇವತ್ತು ನೋಡ್ತಾ ಇದೀವಲ್ಲ, ನಾವ್ ಯಾರ ಬಗ್ಗೆನೂ ಕೆಟ್ಟ ಮಾತಾಡ್ತಾ ಇಲ್ಲ, ಯಾರ ಬಗ್ಗೆನೂ ಏನು ಹೇಳ್ತಾ ಇಲ್ಲ. ನಮ್ ಬಾಸ್ ನೋವಲ್ಲಿದ್ದಾರೆ, ನಾವು ಒಂದ್ ಸ್ವಲ್ಪ ಬೇಜಾರಲ್ಲಿದ್ವಿ ಅಷ್ಟೇ.
ಹ್ಮ್
ಅವ್ರು ಬೇಗ ಹುಷಾರಾಗಿ ಬರೋದೇ ನಮ್ಗೆ ಅಷ್ಟಿಷ್ಟ.
ಹ್ಮ್
ಅದ್ ಬಿಟ್ರೆ ಇನ್ನೇನು ಬೇಕೇ ಇಲ್ಲ ಸರ್.
ಹ್ಮ್
ಅವ್ರ jagdeesh ಸ್ವಾಮಿಗಳು ಎಷ್ಟಾದ್ರು ವಿಡಿಯೋ ಮಾಡ್ಕೊಳ್ಳಿ, ಅದ್ರ ಬಗ್ಗೆ ನಮ್ಗೆ ತಲೆ ಕೆಡ್ಸ್ಕೊಳಂಗಿಲ್ಲ.
ಹ್ಮ್
ಅವ್ರು ಏನೇನ್ ಮಾಡ್ಕೊತಾರೆ ಎಲ್ಲ ಮಾಡ್ಕೊಳ್ಳಿ ಸರ್. ಅವ್ರು ಏನೇ ಮಾಡಿದ್ರು ಸಾಕ್ಷಿ ಸಮೇತ ಪ್ರೂಫ್ ಅಲ್ಲಿ ಕೊಟ್ರೆ ಜನಗಳಿಗೆ ಗೊತ್ತಾಗುತ್ತೆ.
ಹ್ಮ್ ಹೌದು.
ಇವಾಗ ಇಷ್ಟಿಸ್ಕೊಂಡ ನ್ಯೂಸ್ ಅವರು ನಿಮ್ ಬಗ್ಗೆ ಹೇಳಿ ಎಲ್ಲರ ಬಗ್ಗೆ ಹೇಳ್ತಾ ಇದ್ರು. ಅದ್ ಏನಂತ ಗೊತ್ತಾಯ್ತಾ ಚಾರ್ಜ್ ಶೀಟ್ ಬಂದ್ಮೇಲೆ? ಅದಕ್ಕೋಸ್ಕರ ಎಲ್ಲ ಸಾಕ್ಷಿ ಸಮೇತ ಕೊಟ್ರೇನೆ ಸತ್ಯ ಅಂತ ಗೊತ್ತಾಗೋದು, ಅಲ್ಲಿವರೆಗೂ ಏನು ಗೊತ್ತಾಗಲ್ಲ ಸ್ವಾಮಿ.
ಓಕೆ, ನಿನ್ನೆ ವಿಡಿಯೋ ಮಾಡಿದ್ರಲ್ಲಿ lawyerjagdeesh ಅವರು ಒಂದು ಹೇಳಿಕೆ ಕೊಡ್ತಾರೆ. ಏನಂತ ಅಂದ್ರೆ ಸ್ವಾಮಿಗಳೇ, ಆ ಇದು ಇದೇ ತರನೇ ಅಜಿತ್ ಹನ್ಮಕ್ಕನವ್ರಿಗೂ ಹಿಂಗೆ ತೊಂದ್ರೆ ಕೊಟ್ಟಿರ್ಬೋದು, ಪ್ರಥಮ್ಗೂ ಹಿಂಗೆ ತೊಂದ್ರೆ ಕೊಟ್ಟಿರ್ಬೋದು, ಮತ್ತೆ ಎಚ್ ಡಿ ಕುಮಾರಸ್ವಾಮಿಗೂ ಹಿಂಗೆ ತೊಂದ್ರೆ ಕೊಟ್ಟಿರ್ಬೋದು, ನನ್ಗೂ ಹಂಗೆ ತೊಂದ್ರೆ ಕೊಡೋದಕ್ಕೆ ಹೋಗ್ತಾರೆ, ನಾನ್ ಬಿಡಲ್ಲ, ಅವ್ರಂದ್ರೆ ಬಿಡಿ, ಅವ್ರು ಅವ್ರದ್ದೇನೇನೋ ನೋಡ್ಕೊಂಡ್ ಸುಮ್ನಾಗಿರ್ಬೋದು, ನಾನ್ ಸುಮ್ನಾಗಲ್ಲ, ಹಾಗೆ ಹೀಗೆ ಅಂತ ಅಂತ ಇದಾರಲ್ಲ.
ಹ್ಮ್.
ಅದಂತ ಇರೋದು ಅಂದ್ರೆ ಅವರಿಗೆ ಸಪೋರ್ಟಿಗೆ ಯಾರು ನಿಂತ್ಕೊಂತ ಇಲ್ಲ ಅನ್ನೋ ಉದ್ದೇಶಕ್ಕೆ ಇವ್ರನ್ನೆಲ್ಲ ಸೇರಿಸ್ಕೊಳ್ಳೋಣ ಅಂತ ಈ ತರ ಹೇಳ್ತಾ ಇದಾರ, ಅಥವಾ ಏನದು, ಏನಿರ್ಬೋದು ಅಂತ?
ಹೌದು ಸ್ವಾಮಿ ಅವರು ಎಲ್ಲಾರು ಸೇರ್ಸ್ಕೊಂಡ್ ಬೇಕಾರೆ ಏನಾರು ಮಾಡ್ಲಿ, ಟೆನ್ಷನ್ ಇಲ್ಲ.
ಹ್ಮ್
ಅವ್ರಿಗೆ ಸಾಕ್ಷಿ ಏನಿದೆ ಅದನ್ನ ಕ್ಲಿಯರ್ ಆಗಿ ರಿಯಲ್ ಆಗಿ ತೋರಿಸ್ಬಿಡಿ.
ಹ್ಮ್
ಈ ತರ ಅಭಿಮಾನಿಗಳು ಈ ತರ ಮಾಡಿದ್ದಾರೆ, darshan ಅಭಿಮಾನಿ ಹೆಸರುಗಳು ಈ ತರ ಬಂದು ನನಗೆ ಟಾರ್ಚರ್ ಕೊಡ್ತಾ ಇದಾರೆ, ತಂದು ತೋರಿಸಿ.
ಹ್ಮ್ ಹ್ಮ್
ನೀವು ಕಾನೂನು ಮುಖಾಂತರ ಏನ್ ಕೆಲಸ ಏನಾದ್ರು ಮಾಡಿಸಿ, ಬೇಜಾರೇನಿಲ್ಲ.
ಹ್ಮ್ ಹ್ಮ್
ತಪ್ಪು ಮಾಡಿದ್ರೆ ಶಿಕ್ಷೆ ಆಗುತ್ತೆ, ಯಾರೇ ಆದ್ರೂ ಆಗ್ಲಿ ಅಷ್ಟೇ, ತಪ್ಪು ಮಾಡಿ ಶಿಕ್ಷೆ ಆಗುತ್ತೆ.
ಹ್ಮ್ ಹ್ಮ್
ಇವಾಗ ಸುಮ್ಮನೆ ಅವ್ರ ಹೆಸರು ಇವ್ರ ಹೆಸರು ಇಷ್ಟು ಇಸ್ಕೊಂಡು ಹೇಳ್ಕೊಂಡ್ ಹೇಳ್ಕೊಂಡು ಮೂರ್ ನಾಲ್ಕು ಒಂದ್ ಹತ್ತತ್ರ ಆರ್ ತಿಂಗಳವರೆಗೂ ನಮ್ ಬಾಸ್ ಹೆಸರು ಬೇ ಚೆನ್ನಾಗ್ ಬಳಸ್ಕೊಂಡವ್ರು ಎಲ್ಲಾರು.
ಹ್ಮ್ ಹ್ಮ್
ಬಳಸ್ಕೊಳ್ಳಿ, ಏನ್ ತೊಂದ್ರೆ ಇಲ್ಲ. ಆ ಯಪ್ಪ ನೆಮ್ಮದಿಯಾಗಿ ಇವಾಗ ಹಾಸ್ಪಿಟಲ್ ಇದಾರೆ. ಅವಾಗ್ಲೂ ಈ ಅಪ್ಪ ಸ್ವಾಮಿಯವರು ಇಷ್ಟ ಇಸ್ಕೊಂಡು ಅವ್ರ ಜೊತೆನೆ ಇದ್ರು, ಅವ್ರ ತರನೇ ಸಪೋರ್ಟ್ ತರ ಮಾಡ್ತಿದ್ರು.
ಹ್ಮ್
ಈಗ ಹೊರಗಡೆ ಬಂದೇ ಇಟ್ಗೆ ಇಮಿಡಿಯೇಟ್ಲಿ ಒಂಥರ ಅವ್ರನ್ನೇ ಉಲ್ಟಾ ಹೋಗೋ ಬಾರೋ ಅವ್ರ ಹೆಸರು ಯೂಸ್ ಬೇಡ ಸರ್. ಯಾರ ಹೆಸರು ಯಾರು ಯೂಸ್ ಮಾಡ್ಕೊಳ್ಳೋದು ಬೇಡ ಸ್ವಾಮಿ. ಅವ್ರ ಪಾಡಿಗೆ ಅವ್ರ ಇದ್ರೆ ಸಾಕು, ಇವ್ರ ಪಾಡಿಗೆ ಅವ್ರು ಇದಾರೆ. ಈಗ jagdeesh ಅವ್ರ ಹತ್ರ ಹೋಗಿ darshan ಏನಾರು ಹೋಗ್ಬಿಟ್ಟು ಹಿಂಗ್ ಮಾಡಿ ಅಂತ ಹೇಳ್ತಾ ಇದಾರ?
ಹೌದು.
ಇಲ್ಲ ಇವ್ರಾಗ ಅವ್ರ ಹತ್ರ ಮಾತಾಡ್ತಾ ಇದಾರ? ಏನು ಇಲ್ಲ, ಇವ್ರ ಪಾಡಿಗೆ ಇವರೇ ವಿಡಿಯೋ ಮಾಡ್ಕೊತಾ ಇದಾರೆ, ಇವ್ರ ಪಾಡಿಗೆ ಇವರೇ ಮಾತಾಡ್ತಾ ಇದಾರೆ. ಮಾತಾಡ್ಲಿ, ಅವ್ರು ದೊಡ್ಡವರು, ನಾವೇನು ಮಾತಾಡಕ್ಕಾಗಲ್ಲ ಅವ್ರ ಬಗ್ಗೆ, ಚೆನ್ನಾಗಿರ್ಲಿ ಅಷ್ಟೇ.
ಹ್ಮ್. ಓಕೆ ಸ್ವಾಮಿಗಳೇ, ಮತ್ತೆ ಇನ್ನೊಂದು ಹೇಳಿಕೆಗಳನ್ನ ಕೊಡ್ತಾರೆ, ಅಂದ್ರೆ ಇದಕ್ಕೆ darshan ಹೇಳ್ ಮಾಡಿಸ್ತಾ ಇದ್ದಾನೆ ಅನ್ನೋ ಒಂದು ಹೇಳಿಕೆ.
ಸ್ವಾಮಿ ಅದನ್ನ ಸಾಕ್ಷಿ ಸಮೇತ ಅವರೇ ಕಂಡಿಡಿಲಿ ಸ್ವಾಮಿ. ಮಂತೆ ಇನ್ನ ಸ್ವಾಮಿಗಳು ಜೈಲಿಗೆ ಹಾಕ್ಲಿ ಬೇಕಾರೆ ತೊಂದ್ರೆ ಇಲ್ಲ. ಅದು ಸಿಗಾಕ ಅವ್ರು ಇವರೇ ಹೇಳ್ ಮಾಡ್ಸಿದ್ರ ಅಂತ ಹೇಳ್ತಿದ್ರಲ್ಲ, ಅದನ್ನ ಇವ್ರು ಹೋಗ್ಬಿಟ್ಟು ಜೈಲಿಗೆ ಬೇಕಾದ್ರೆ ಹಾಕ್ಸ್ಲಿ ಮಂತೆ, darshan ಸ್ವಾಮಿ ಹೇಳ್ ಮಾಡ್ಸಿದ್ದಾರೆ ಹಿಂಗೆ ಅಭಿಮಾನಿಗಳಿಗೆ ಅಂತ, ಅದು ಪ್ರೂವ್ ಮಾಡ್ಲಿ.
ಪ್ರೂವ್ ಮಾಡಿ.
ಪ್ರೂಫ್ ಸಮೇತ ಬೇಕಾದ್ರೆ ಅವರು ಕೊಡ್ಲಿ, ತೊಂದ್ರೆ ಏನಿಲ್ಲ
ಹ್ಮ್ ಹ್ಮ್
ಇನ್ನೊಂದ್ ಕಡೆ ಡಿ ಬಾಸ್ ಡಿ ಬಾಸ್ ಅನ್ನಲ್ಲ ನಾನು, ಡಿ ಬಾಸ್ ಅನ್ಬೇಕನ್ನೋ ಅನ್ನೋ
ಹ್ಮ್ ಏನಕ್ಕೆ ಅನ್ಬೇಕು ಅವ್ರು ಇಲ್ಲಿ
ಸ್ವಾಮಿ. ನಾವು ಅನ್ನಿ ಅಂತ ಯಾರು ಹೇಳಿಲ್ಲ ಅವ್ರನ್ನ. ಡಿ ಬಾಸ್ ನ ಅನ್ನಿ ಅಂತ jagdeesh ಸ್ವಾಮಿ ಈಗ ನಿಮಗೆ ಆಗ್ಲಿ ಸ್ವಾಮಿ, ನಾವು ಡಿ ಬಾಸ್ ಅನ್ನಿ ಅಂತ ಹೇಳಕ್ಕಾಗುತ್ತಾ? ನಿಮ್ ಪ್ರೀತಿ ನಿಮ್ಮ ಅಭಿಮಾನಕ್ಕಿದ್ರೆ ಮಾತ್ರ ಅಂತೀರಾ.
ನಮ್ ಪ್ರೀತಿ. ಹೌದು.
ನಮ್ ಪ್ರೀತಿ ನಮ್ಮ ಅಭಿಮಾನ, ಅದಕ್ಕೆ ನಾವ್ ಹಂಗ ಅಂತೀವಿ.
ಹ್ಮ್
ಡಿ ಬಾಸ್ ಅಂತ ಅಂತೀವೋ ಇಲ್ಲ darshan ಅಂತೀವೋ ಅದನ್ನ ಅವ್ರು ಪ್ರಶ್ನೆ ಮಾಡಂಗೇ ಇಲ್ಲ, ಅವ್ರಿಷ್ಟ ಅದು.
ಹ್ಮ್
ಈಗ ನಾವು ಅಭಿಮಾನಿಗಳಾಗಿ ನಮ್ ಬಾಸ್ನ ನಾವು ದೇವ್ರು ಅಂತೀವಿ, ಅವ್ರು ನಮ್ ಇಷ್ಟ ಅದು.
ಹ್ಮ್
ಅವ್ರು ಡಿ ಬಾಸ್ ಅನ್ಕೊಳ್ಳಿ, ಯಾರೇನಾರ ಅನ್ಕೊಳ್ಳಿ, ನಾವೇನು ಮಾಡ ಮಾತಾಡಕ್ಕಾಗಲ್ಲ ಸ್ವಾಮಿ ಅದ್ರ ಬಗ್ಗೆ.
ಇಲ್ಲ, ಎಲ್ಲ ದುಡ್ಡು ಕೊಟ್ಟು ಈ ತರ ಮಾಡಿಸ್ತಾರ ಅಂದ್ರೆ ನಿಮ್ಗೂನು ಕೊಟ್ಟಿದಾರ ಅಂತ.
ಅಯ್ಯೋ ಸ್ವಾಮಿ ಶರಣ, ನಾವು ನಮ್ಗೆ ದುಡ್ಡು ಕೊಟ್ಟಿದ್ರೆ ನಾವ್ ಯಾಕೆ ಆಟ ಓಡಿಸ್ಬೇಕಯ್ಯಪ್ಪ?
ಹೌದು ಸರ್.
ಅವ್ರು ಇವತ್ತವರೆಗೂ ಸ್ವಾಮಿ ಅಭಿಮಾನಿಗಳ ಸ್ವಾಮಿಗಳನ್ನ ದುರುಪಯೋಗ ಯಾವತ್ತೂ ಮಾಡ್ಕೊಂಡಿಲ್ಲ ಸ್ವಾಮಿ. ಬೇಕಾದ್ರೆ ಗಾಡಿಲಿ ಹೋಗ್ಬೇಕಾದ್ರೆ ನಾವು ಅಡ್ಡ ನಿಲ್ಸಕ್ ಹೋಗಿದ್ಕೆ ಬೈದ್ ಕಳ್ಸಿದಾರೆ. ಫಸ್ಟ್ ಅಪ್ಪ ಅಮ್ಮನ್ ನೋಡ್ಕೊಳ್ಳಿ, ಮನೇಲಿ ಹೆಂಡತಿ ಮಕ್ಕಳು ನೋಡ್ಕೊಳ್ಳಿ, ಆಮೇಲೆ ನಾನು, ಆಮೇಲೆ ಈ ಅಭಿಮಾನ ಎಲ್ಲ. ಫಸ್ಟ್ ನಿಮ್ಮನೆಯವ್ರು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ. ಅದಕ್ಕೋಸ್ಕರ ಯಾವತ್ತೂ ತಪ್ಪು ಮಾಡಕ್ ಹೋಗ್ಬೇಡಿ ಅಂತ ಹೇಳಿರೋದನ್ನ ನಾವು ಕಣ್ಣಾರೆ ನೋಡಿದೀವಿ, ಎಷ್ಟೋ ಸರಿ ಕೇಳಿದೀವಿ.
ಹ್ಮ್.
ಅದ್ರ ಬಗ್ಗೆ ನಾವು ಇನ್ ಎರಡು ಮಾತಿಲ್ಲ.
ಓಕೆ.
ಈಗ ಇನ್ನೊಂದ್ ಕಡೆ ಆ, jagdeesh ಅವ್ರು ಹೇಳ್ತಾರೆ darshan ಅವರು ಕರ್ನಾಟಕದವರೇ ಅಲ್ಲ,
ಸ್ವಾಮಿ, ಅವರು ಅವರು ಹುಟ್ಟಿರೋದು ಎಲ್ಲಿ ಅಂತ ಜೀ ಕನ್ನಡದಲ್ಲಿ ಒಂದು ವೀಕೆಂಡ್ ವಿತ್ ರಮೇಶ್ ಅಲ್ಲಿ ಬಂತು, ಅವಾಗ್ಲೇ ಗೊತ್ತಾಗಿದೆ.
ಅನ್ನುವಂತ ಮಾತುಗಳನ್ನ ಹೇಳ್ತಾರೆ.
ಅದ್ರ ಬಗ್ಗೆ ಇಡೀ ಕರ್ನಾಟಕನೇ ಗೊತ್ತಿರೋದು. ಇವ್ರು ಇವಾಗ ಬಂದು ಹೇಳಿದ್ರು ಅಂತ ನಾವ್ ಏನ್ ಹೇಳಕ್ಕಾಗಲ್ಲ ಸ್ವಾಮಿ. ಹ್ಮ್ ಜಾಮ.